ಏನಿವತ್ತು ನಮ್ಮ ಜಿಲ್ಲೆಯ ನಮ್ಮ ಪಾಲಿನ ನೀರನ್ನು ಅವೈಜ್ಞಾನಿಕವಾಗಿ ಯಾವುದೇ ಒಂದು ರೈತ ಮುಖಂಡರನ್ನು ಕೇಳದಲೇ ನಮ್ಮ ಜಿಲ್ಲೆಯ ಒಂದು ಕಾನೂನನ್ನು ಪಾಲಿಸದಲೇ ಸಚಿವ DK Shivakumar ಅವರು ಅಕ್ರಮವಾಗಿ ನಮ್ಮ ಜಿಲ್ಲೆಯ ನೀರನ್ನು ರಾಮನಗರಕ್ಕೆ ತೆಗೆದುಕೊಂಡು ಹೋಗ್ತಾ ಇರ್ತಕ್ಕಂಥದ್ದು ಖಂಡನೀಯ. ಇವತ್ತು ಎಲ್ಲ ಪಕ್ಷಾತೀತವಾಗಿ ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ವಿರೋಧಿ ಹೋರಾಟ ಸಮಿತಿ ಅಂತ ಹೇಳಿ ಮಾಡ್ಕೊಂಡು ರೈತ ಸಂಘದ ಜೊತೆಗೆ ಸೇರಿ ಇವತ್ತು ಹೋರಾಟ ಮಾಡಲಿಕ್ಕೆ ಇವತ್ತು ಬಂದಿದ್ದೀವಿ. ಪೊಲೀಸ್ನವರು ಸಹ ನಮ್ಮ ರೈತರ ಮಕ್ಕಳೇ, ಅವರು ಅರ್ಥ ಮಾಡ್ಕೊಂಡು ಈ ಹೋರಾಟವನ್ನು ಮಾಡಲು ಅವಕಾಶ ಮಾಡಿಕೊಡ್ಬೇಕು. ಈ ಕಾಮಗಾರಿ ಅವೈಜ್ಞಾನಿಕವಾಗಿದೆ, ಯಾವುದೇ ಕಾರಣಕ್ಕೂ ಈ ಕಾಮಗಾರಿ ಮಾಡಬಾರ್ದು. ತುಮಕೂರು ಜಿಲ್ಲೆಯ ಜನ ರೈತರು ಈ ಒಂದು ಹೇಮಾವತಿ ನೀರನ್ನೇ ಆಶ್ರಯ ಮಾಡ್ಕೊಂಡಿದ್ದೀವಿ. ಇದು ಏನಾದರೂ ರಾಮನಗರ ಕರೆದ್ರೆ ಬಹಳ ತೊಂದರೆ ಆಗುತ್ತೆ. ನಮ್ಮ ಅಡಿಕೆ ತೆಂಗು ಸಂಪೂರ್ಣವಾಗಿ ಒಣಗಿ ಹೋಗ್ತವೆ. ನಾವೆಲ್ಲ ತೀವ್ರವಾದ ಸಂಕಷ್ಟವನ್ನು ಅನುಭವಿಸ್ಬೇಕಾಗುತ್ತೆ. ಹಾಗಾಗಿ ಈ ಕಾಮಗಾರಿ ನಿಲ್ಲಲೇಬೇಕು. ರಾಮನಗರಕ್ಕೆ ಅನೇಕ ಕಾಮಗಾರಿಗಳು, ಅನೇಕ ಡ್ಯಾಮ್ಗಳಿದ್ದಾವೆ ಆ ಜಿಲ್ಲೆ ಒಳಗೆ, ಅವನ್ನೇ ಬಳಸ್ಕೋಬಹುದು. ಮೇಕೆದಾಟು ಕಟ್ಟಿ ಅದನ್ನು ಬಳಸ್ಕೋಬಹುದು. ಆಮೇಲೆ KRSನಿಂದ ನೀರನ್ನು ತಗೋಬೋದು. ಹಾಗಾಗಿ ಸಚಿವರು ಈ ಕೂಡಲೇ ರೈತರ, ನಮ್ಮ ತುಮಕೂರು ಜಿಲ್ಲೆಯ ರೈತರನ್ನು ನಾಶ ಮಾಡಬಾರ್ದು ಅಂತ ಹೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳಕ್ಕೆ ಇಷ್ಟಪಡ್ತೀವಿ.
ಈಗಾಗಲೇ ಹೋರಾಟಗಾರರನ್ನ ವಶಕ್ಕೆ ಪಡೆದಿರುವಂಥದ್ದು ಕೆಲವ್ರನ್ನ.
ಈಗ ಮಹಾತ್ಮ ಗಾಂಧೀಜಿಯವರು ಸಹ ಹೋರಾಟದಿಂದಲೇ ಸ್ವತಂತ್ರ ತಂದು ಕೊಟ್ಟಿರ್ತಕ್ಕಂಥದ್ದು. ಹೋರಾಟಗಾರರನ್ನು ಬಂಧಿಸಬಾರ್ದು, ಹೋರಾಟಕ್ಕೆ ಅವಕಾಶ ಕಲ್ಪಿಸಿಕೊಡ್ಬೇಕು ಅಂತ ಹೇಳಿ ಕೇಳ್ಕೊಳ್ತೀವಿ.
ಓಕೆ.
ನಮ್ಮ ಹೆಸರು ಅರೇಹಳ್ಳಿ ಮಂಜುನಾಥ್, ಜಿಲ್ಲಾ ರೈತ ಸಂಘದ ಕಾರ್ಯದರ್ಶಿ.
ಏನು ಈ ಸರ್ಕಾರ ಜಿಲ್ಲೆಗೆ ಲಿಂಕ್ ಕ್ಯಾನಲ್ ಚಾನಲನ್ನು ಪ್ರಾರಂಭ ಮಾಡಿರುವುದು ಖಂಡನೀಯ. ಈ ನಮ್ಮ ರೈತ ಬಾಂಧವರಿಗೆ ಒಂದು ವಿಷಪ್ರಾಶನವನ್ನು ಕೊಡಲಿಕ್ಕೆ ಸರ್ಕಾರ ಹೊರಟಿದೆ. ಈ ತುಮಕೂರು ಜಿಲ್ಲೆಯಲ್ಲಿ ಬದುಕಬೇಕಂತ ನಮ್ಮ ರೈತ ಬಾಂಧವರು ಮತ್ತು ಎಲ್ಲ ಸಂಘಟಿತರು, ಎಲ್ಲ ಕಾರ್ಮಿಕರು, ಎಲ್ಲ ಜನಸಾಮಾನ್ಯರು ಬದುಕ್ತಾ ಇದ್ದಾರೆ, ಬದುಕ್ತಾ ಇದ್ದೀವಿ. ನಮ್ಮಿಂದಲೂ ಕೂಡ ಓಟ್ ಪಡೆದು ಸರ್ಕಾರ ರಚನೆ ಆಗಿದೆ. ಹಾಗಾಗಿ ಇವತ್ತು ನಾವು ಚಾನಲ್ ಹತ್ರ ಹೋಗ್ತಾ ಇದ್ದೀವಿ.
ಸರ್, ಇವತ್ತು ಎಲ್ಲಿ ಹೋಗ್ತಿದ್ರಿ? ಎಲ್ಲಿ?
ನಾವು ಇದು ನಮ್ಮ ಸುಂಕಾಪುರ ಅಲ್ಲಿ ಈ ನಮ್ಮ ತುಮಕೂರು ಜಿಲ್ಲೆಗೆ ನೀರು ಬರೋದನ್ನ ಬಂದ್ ಮಾಡಿ ರಾಮನಗರ ಕಡೆಗೆ ತಿರುಗಿಸ್ಕೊಂಡು ಹೋಗ್ತಾ ಇರ್ತಕ್ಕಂಥ ಒಂದು ಚಾನಲನ್ನು, ಕಾಮಗಾರಿಯನ್ನು ನಿಲ್ಲಿಸಲಿಕ್ಕೆ ನಾವು ವೀಕ್ಷಣೆ ಮಾಡಲಿಕ್ಕೆ ನಾವು ಹೋಗ್ತಾ ಇದ್ದೀವಿ.
ಏನಾಗ್ತಿದೆ?
ಹಾಗಾಗಿ ಈ ಪೊಲೀಸನ್ನು ನಮಗೆ ಈ ಕಾವಲುಗಾರರಾಗಿ ಹಾಕಿರೋದು ಭಾಳ ವಿಷಾದನಕ್ಕೆ. ಇದು ನಮಗೆ ಭಾಳ ಮೋಸ ಮಾಡ್ತಾ ಇರೋ ಸರ್ಕಾರಕ್ಕೆ ನಾವು ಧಿಕ್ಕಾರ ಹೇಳ್ತೇವೆ. ಆದರೆ ನಾವು ಮುಂದಿನ ನಮ್ಮ ಮಕ್ಕಳ ಭವಿಷ್ಯವನ್ನು, ಮೊಳಕೆಯನ್ನು ಈಗಲೇ ಮುರಿತಾ ಇರ್ತಕ್ಕಂಥ ಸರ್ಕಾರಕ್ಕೆ ಅರ್ಥ ಮಾಡ್ಕೋಬೇಕು. ನಾವು ಓಟ್ ಹಾಕಿಲ್ವಾ? ನಮ್ಮಿಂದ ಸರ್ಕಾರ ರಚನೆ ಆಗಿಲ್ವಾ? ದಯಮಾಡಿ ಸಿದ್ದರಾಮಯ್ಯನವರೇ, ನಿಮ್ಮ ಗಮನಕ್ಕೂ ಬಂದಿದೆ. ಬಿಕ್ಕೆಗುಡ್ಡ ಆಗಲವಾಡಿ 7-8 ಕೋಟಿ ರೂಪಾಯಿ ದುಡ್ಡು ಬಿಡುಗಡೆ ಆಗಬೇಕಾಯಿತು. ಕೆಲಸ ಕಾಮಗಾರಿ ಅಲ್ಲಿ ಸುಮಾರು 25,000 ಜನಸಂಖ್ಯೆ ಬದುಕೋ ರೀತಿ ಮಾರ್ಗದಲ್ಲಿ ಇದೆ. ಆದರೆ 1,000 ಕೋಟಿ ನಿಮಗೆ ದುಡ್ಡು ಎಲ್ಲಿಂದ ಬಂತು? ನಮ್ಮದೇ ತಾನೇ, ನಮ್ಮದೇ ತಾನೇ ಸಾವಿರಾರು ಕೋಟಿ ದುಡ್ಡು ರಿಲೀಸ್ ಮಾಡಿ ಕೆಲಸ ಕಾಮಗಾರಿ ಮಾಡ್ತಾ ಇದ್ದೀರಲ್ಲ. ಬಿಕ್ಕೆಗುಡ್ಡ ಆಗಲವಾಡಿ ಏನು ಮಾಡಿದ್ದೀರಾ? ಸರ್ಕಾರದ ಗಮನಕ್ಕೆ ಬಂದಿಲ್ವಾ? ಸುಮಾರು 6-7 ವರ್ಷದಿಂದ ನಾವು ನಿರಂತರವಾಗಿ ಹೋರಾಟ ಮಾಡ್ಕೊಂಡು ಬಂದಿದ್ದೇವೆ.
ಅಲ್ಲ ಸರ್, ಈಗ ನಿಮ್ಮನ್ನು ಅಲ್ಲಿಗೆ ಹೋಗ್ಲಿಕ್ಕೆ ಬಿಡ್ತಾ ಇಲ್ಲಲ್ಲ, ಏನ್ ಹೇಳ್ತೀರಾ?
ಈಗ ನೋಡಿ, ಪೊಲೀಸ್ನವ್ರಿಗೆ ಬಂದೂಕ ಕೊಟ್ಟಿದ್ದಾರೆ, ಗುಂಡೊಡಲಿ.
ಅಲ್ಲೆಲ್ಲ ಅರೆಸ್ಟ್ ಮಾಡೋರು ಆಲ್ರೆಡಿ.
ಅವರ ಮಕ್ಕಳಂತೆ ನಾವು ಇದ್ದೀವಿ ಇಲ್ಲಿ. ನಾವು ಕನ್ನಡಿಗರಾಗಿ, ನಾವು ಜಿಲ್ಲೆಯವರಾಗಿ ವಾಸ ಮಾಡ್ತಾ ಇರೋರು. ಎದ್ರಕೊಂಡು ಓಡಾಬಿಟ್ರೆ ಆಯ್ತಾ? ಕರ್ಕೊಂಡೋಗ್ಲಿ, ಡೆಲ್ಲಿ ಕರ್ಕೊಂಡು ಹೋಗ್ತಾರೆ, ಕರ್ಕೊಂಡೋಗ್ಲಿ. ಯಾವ ನಾವು ಕೊಲೆ ಮಾಡಿದೀವಾ? ಕೊಲೆ ಮಾಡಿದೀವಾ? ನನ್ನ ಹೆಸರು ಆಗಲವಾಡಿ ಹೋಬಳಿ ರೈತ ಸಂಘದ ಕೃಷ್ಣ ಜಟ್ಟಿ ಅಂತೇಳಿ.
Okay sir, thank you.